ಓ ನನ್ನ ಪ್ರಿಯ ಸುತನೇ, ನಾನು ಬಯಸುವುದೇನು ಗೊತ್ತೇ? ಕಬ್ಬಿಣದಂತಹ ಮಾಂಸಖಂಡಗಳು, ಉಕ್ಕಿನಂತಹ ನರಮಂಡಲ ಮತ್ತು ವಿದ್ಯುತ್ ಶಕ್ತಿಯಂತಹ ಇಚ್ಛಾಶಕ್ತಿ, ಶಕ್ತಿ, ಪೌರುಷ, ಕ್ಷಾತ್ರವೀರ್ಯ, ಬ್ರಹ್ಮ ತೇಜ. ನಾನು ಬಯಸುವುದು ಇದನ್ನು. ನನ್ನ ಸುತರು ನನ್ನಿಂದ ಸಾಧ್ಯವಾಗುವುದಕ್ಕಿಂತಲೂ 100 ಪಟ್ಟು ಮಹಿಮಾನ್ವಿತರಾಗಬೇಕು ಎನ್ನುತ್ತೇನೆ ನಾನು. ನನ್ನ ಸುತರು ನನ್ನಿಂದ ಸಾಧ್ಯವಾಗುವುದಕ್ಕಿಂತಲೂ 100 ಪಟ್ಟು ಮಹಿಮಾನ್ವಿತರಾಗಬೇಕು ಎನ್ನುತ್ತೇನೆ ನಾನು. ನಿಮ್ಮಲ್ಲಿ ಪ್ರತಿಯೊಬ್ಬರೂ ಪುರುಷ ಸಿಂಹರಾಗಬೇಕು, ಆಗಲೇಬೇಕು. ಹೌದು, ಹೀಗೆಂದೇ ಹೇಳುವವನು ನಾನು. ಭವಿಷ್ಯ ಭಾರತದ ಭಾಗ್ಯವು ನಿಮ್ಮನ್ನೇ ಅವಲಂಬಿಸಿದೆ. ಆದರೆ ನೀವು ಕಾರ್ಯಶೀಲರಾಗುವುದು ಬಿಟ್ಟು ಐಷಾರಾಮದ ಜೀವನ ನಡೆಸುತ್ತಿರುವುದನ್ನು ಕಂಡು ನನಗೆ ಅತೀವ ವೇದನೆಯಾಗುತ್ತಿದೆ. ಏಳಿ, ಕಾರ್ಯೋನ್ಮುಖರಾಗಿ ಕಾರ್ಯರಂಗಕ್ಕೆ ಧುಮುಕಿರಿ, ಸೋಮಾರಿಗಳಂತೆ ಕುಳಿತಿರಬೇಡಿ. ಮುಂದೆ ಕಾಲ ಕೂಡಿ ಬಂದಾಗ ಎಲ್ಲವೂ ಆಗುತ್ತದೆ ಎಂದುಕೊಳ್ಳುವುದು ತಿಳಿಗೇಡಿತನ. ಹಾಗೆ ಕೈಕಟ್ಟಿ ಕುಳಿತರೆ ಯಾವ ಕಾರ್ಯವೂ ಕೈಗೂಡದು. ನಿಮ್ಮಲ್ಲಿ ಪ್ರತಿಯೊಬ್ಬರಿಂದಲೂ ನಾನು ಬಯಸುವುದು ಇದನ್ನು, ಏನೆಂದರೆ ಸ್ವಪ್ರತಿಷ್ಠೆಯ ಹಂಬಲವನ್ನು ನೀವು ಸಂಪೂರ್ಣ ತ್ಯಾಜ್ಯ ಮಾಡಬೇಕು. ಗುಂಪುಗಾರಿಕೆಯನ್ನು ತೊರೆಯಬೇಕು. ಹೊಟ್ಟೆ ಕಿಚ್ಚನ್ನು ಕಿತ್ತೊಗೆಯಬೇಕು. ನೀವು ಭೂಮಾತೆಯಂತೆ ಅನಂತ ಸಹನೆಯುಳ್ಳವರಾಗಬೇಕು. ಹೀಗಿರಲು ನಿಮ್ಮಿಂದ ಸಾಧ್ಯವಾದರೆ ಇಡೀ ಜಗತ್ತೇ ನಿಮ್ಮ ಪಾದಗಳಿಗೆ ಎರಗುತ್ತದೆ. ಟೀಕಿಸುವುದನ್ನು ಸಂಪೂರ್ಣ ಬಿಟ್ಟು ಬಿಡಿ. ಇತರರು ಸರಿದಾರಿಯಲ್ಲಿ ಮುನ್ನಡೆಯುತ್ತಿರುವುದು ಕಂಡು ಬಂದರೆ ಅವರಿಗೆ ನಿಮ್ಮಿಂದಾದ ನೆರವು ನೀಡಿರಿ. ಅವರು ದಾರಿ ತಪ್ಪುತ್ತಿರುವಂತೆ ಕಂಡು ಬಂದರೆ ಅವರಿಗೆ ಅವರ ತಪ್ಪನ್ನು ನಯವಾಗಿ ತಿಳಿಸಿಕೊಡಿ. ಹಾಗಲ್ಲದೆ ನಿಂದಿಸುವ ಅಥವಾ ಟೀಕಿಸುವ ಧಾಟಿಯಲ್ಲಿ ತಿಳಿಸುವುದು ತರವಲ್ಲ. ಏಕೆಂದರೆ ಈ ನಿಂದೆ ಟೀಕೆಗಳೇ ಎಲ್ಲ ರಗಳೆಗಳಿಗೂ ಮೂಲ. ಸಂಘ ಸಂಸ್ಥೆಗಳು ಮುರಿದು ಬೀಳುವುದು ಈ ಟೀಕೆ ನಿಂದೆಗಳಿಂದಾಗಿಯೇ. ನಮಗೀಗ ಬೇಕಾಗಿರುವುದು ಸಂಘಟನಾ ಸಾಮರ್ಥ್ಯ. ನಮಗೀಗ ಬೇಕಾಗಿರುವುದು ಸಂಘಟನಾ ಸಾಮರ್ಥ್ಯ.
ನಾನು ಹೇಳುತ್ತಿರುವುದು ನಿಮಗೆ ಅರ್ಥವಾಗುತ್ತಿದೆಯೇ? ನಿಮ್ಮಲ್ಲಿ ಒಬ್ಬರಿಗಾದರೂ ಇದನ್ನು ಅರ್ಥ ಮಾಡಿಕೊಳ್ಳಬಲ್ಲ ಮಿದುಳು ಇದೆಯೇ? ಇರುವುದಾದರೆ ಈ ದಿಸೆಯಲ್ಲಿ ನಿಮ್ಮ ಬುದ್ಧಿ ಕೆಲಸ ಮಾಡಲಿ, ನೋಡೋಣ. ನಾನೆಲ್ಲ ಈ ಮಾತನ್ನೆಲ್ಲ ಹೇಳ್ತಾ ಇರೋದು ಗೊತ್ತಾಯ್ತಲ್ಲ? ಏನೋ ಸ್ವಾಮಿಗಳು ಈ ಥರ ಏನೇನೋ ಹೇಳ್ತಾ ಇದ್ದಾರಲ್ಲ, ನಮಗೆ ಮಿದುಳಿಲ್ಲ ಅಂತ, ಮಿದುಳು ಇದೆಯಾ ಇಲ್ವಾ ಕೇಳ್ತಾ ಇದ್ದಾರೆ ಅಂತ ಹೇಳ್ಬೇಡಿ. ಎಲ್ಲ ವಿವೇಕಾನಂದರ ಮಾತು ನೇರವಾಗಿ. ನಿಸ್ವಾರ್ಥಿಗಳಾಗಿರಿ ಮತ್ತು ಒಬ್ಬ ಗೆಳೆಯ ಇನ್ನೊಬ್ಬ ಗೆಳೆಯನನ್ನು ಬೆನ್ನ ಹಿಂದೆ ಹೀಗೆಳೆಯುತ್ತಿದ್ದರೆ ಅದಕ್ಕೆ ಕಿವಿಗೊಡಲೇಬೇಡಿರಿ. ನಿಮ್ಮಲ್ಲಿ ಬೂಟಾಟಿಕೆ, ಧೂರ್ತತನ ಇರಬಾರದು ಎಂದು ನಾನು ಬಯಸುತ್ತೇನೆ. ನಿಮ್ಮಲ್ಲಿ ಅನೈತಿಕತೆಯ ಸೋಂಕೆ ಇರಬಾರದು ಮತ್ತು ನಿಮ್ಮ ಕಾರ್ಯವಿಧಾನದಲ್ಲಿ ಯಾವುದೇ ಕಳಂಕದ ಛಾಯೆ ಕೂಡ ಇರಬಾರದು ಎಂದು ನಿರೀಕ್ಷಿಸುತ್ತೇನೆ ನಾನು. ಸೋಂಬೇರಿತನ ಸಲ್ಲದು, ಸೋಂಬೇರಿತನ ಸಲ್ಲದು. ಎಲ್ಲ ಅಸೂಯೆ ಅಹಂಕಾರಗಳನ್ನು ಒಮ್ಮೆಲೆ ಕಿತ್ತೊಗೆಯಿರಿ. ಪ್ರಚಂಡ ಶಕ್ತಿ ಉತ್ಸಾಹಗಳಿಂದ ಕಾರ್ಯಶೀಲರಾಗಿರಿ. ನಿಮ್ಮೆಲ್ಲ ಬಲವನ್ನು ಒಗ್ಗೂಡಿಸಿಕೊಂಡು, ನಿಮ್ಮೆಲ್ಲ ಬಲವನ್ನು ಒಗ್ಗೂಡಿಸಿಕೊಂಡು ಕಾರ್ಯೋನ್ಮುಖರಾಗಿರಿ. ಯಾರ ಆಂತರ್ಯದಲ್ಲಿ ಛಾತಿ ಇದೆಯೋ, ಯಾರ ಆಂತರ್ಯದಲ್ಲಿ ಛಾತಿ ಇದೆಯೋ ಮತ್ತು ಹೃದಯದಲ್ಲಿ ಪ್ರೀತಿ ಇದೆಯೋ ಅಂಥವರು ಮಾತ್ರವೇ ನನ್ನನ್ನು ಅನುಸರಿಸಲಿ, ಬೇರಾರೂ ನನಗೆ ಬೇಕಿಲ್ಲ. ಓ ನನ್ನ ಪ್ರಿಯ ಸುತರೇ, ಇಲ್ಲಿ ಕೇಳಿ, ನನ್ನ ಸುತರೆಂದಿಗೂ ಅಳ್ಳೆದೆಯವರಾಗಬಾರದು. ಮೈಕೈ ಮಿಸುಕದೆ ಮಹತ್ ಕಾರ್ಯಗಳನ್ನು ಸಾಧಿಸಲಹುದೇ? ನನಗೆ ಬೇಕು ವಜ್ರೋಪಮ ಇಚ್ಛಾ ಶಕ್ತಿ ಮತ್ತು ಅಂಜುವುದನ್ನೇ ಅರಿಯದ ಗಂಡೆದೆ. ಭಗವಂತ ನಿಮ್ಮನ್ನು ಹರಸಲಿ. ಹೇಡಿಗಳಿಗೆ ನಾನೇನು ಹೇಳಲಿ? ಹೇಡಿಗಳಿಗೆ ನಾನೇನು ಹೇಳಲಿ? ಹೇಡಿಗಳಿಗೆ ನಾನೇನು ಹೇಳಲಿ? ಇಲ್ಲ, ಹೇಡಿಗಳಿಗೆ ನಾನು ಹೇಳುವಂಥದ್ದೇನೂ ಇಲ್ಲ. ನನ್ನ ಪಾಲಿಗೆ ಅಂಜುವುದು, ಹುಲ್ಲು ಗಿಂಜುವುದು, ನಾಯಿ ಕುನ್ನಿಗಳಂತೆ ಕುಯ್ಗುಡುವುದು ಮತ್ತು ಶುದ್ಧ ಸೋಂಬೇರಿಯಂತೆ ಇರುವುದು ಇವು ಬೇರೆಯಲ್ಲ, ನರಕ ಬೇರೆಯಲ್ಲ. ನನ್ನ ಪಾಲಿಗೆ ಅಂಜುವುದು, ಹಲ್ಲು ಗಿಂಜುವುದು, ನಾಯಿ ಕುನ್ನಿಗಳಂತೆ ಕುಯ್ಗುಡುವುದು ಮತ್ತು ಶುದ್ಧ ಸೋಂಬೇರಿಯಂತೆ ಇರುವುದು ಇವು ಬೇರೆಯಲ್ಲ, ನರಕ ಬೇರೆ ಅಲ್ಲ. ನನ್ನ ಸ್ಫೂರ್ತಿಯ ಕಿಡಿಗಳು ನಿಮ್ಮನ್ನಿನ್ನೂ ಸೋಂಕಿಲ್ಲ. ನಿಮಗೆ ನನ್ನ ದಾಟಿಯೇ ಅರ್ಥವಾಗುತ್ತಿಲ್ಲ. ನೀವಿನ್ನೂ ಅದೇ ತಾಮಸಿಕತೆ, ಲೋಲುಪತೆ ಇವುಗಳ ಹಳೆಯ ಹಳಿಯಲ್ಲೇ ತೆವಳುತ್ತಿರುವಿರಿ. ಎಲ್ಲ ತಾಮಸಿಕತೆಗೂ ಧಿಕ್ಕಾರ, ಎಲ್ಲ ಲೋಲುಪತೆಗೂ ಧಿಕ್ಕಾರ.
ನಿಮಗೆ ನನ್ನ ಕಾವು ತಟ್ಟಲಿ, ನಿಮಗೆ ನನ್ನ ಕಾವು ತಟ್ಟಲಿ, ನೀವು ನಖಶಿಕಾಂತ ಪ್ರಾಮಾಣಿಕರಾಗುವಂತಾಗಲಿ ಎಂಬುದೇ ನನ್ನ ನಿತ್ಯ ನಿರಂತರ ಪ್ರಾರ್ಥನೆ. ನೀವು ನನ್ನ ಸುತರೇ ನಿಜವಾದಲ್ಲಿ ನೀವು ಯಾವುದಕ್ಕೂ ಅಂಜುವುದಿಲ್ಲ, ಹಿಂಜರಿಯುವುದಿಲ್ಲ. ನೀವು ಸಿಂಹಗಳೇ ಆಗುವಿರಿ. ನಿಮ್ಮ ಪ್ರತಿಯೊಂದು ಪ್ರಯತ್ನಕ್ಕೂ, ನಿಮ್ಮ ಪ್ರತಿಯೊಂದು ಪ್ರಯತ್ನಕ್ಕೂ ನನ್ನ ಶುಭಾಶಯ ಆಶೀರ್ವಾದ ಇದ್ದೇ ಇದೆ. ನಿಮ್ಮಲ್ಲಿ ಶ್ರದ್ಧೆ ಇದ್ದರೆ ನಿಮಗೆ ಬೇಕಾದ್ದೆಲ್ಲವೂ ಸಿಗುತ್ತದೆ. ನಿಮಗೆ ನನ್ನನ್ನು ಅನುಸರಿಸುವ ಮನವಿದ್ದರೆ, ನಿಮಗೆ ನನ್ನನ್ನು ಅನುಸರಿಸುವ ಮನವಿದ್ದರೆ ಅಪ್ಪಟ ಪ್ರಾಮಾಣಿಕನಾಗಿ ಬಾ. ನಿನಗೆ ನನ್ನನ್ನು ಅನುಸರಿಸುವ ಮನವಿದ್ದರೆ ಅಪ್ಪಟ ಪ್ರಾಮಾಣಿಕನಾಗಿ ಬಾ, ಪರಿಪೂರ್ಣ ನಿಸ್ವಾರ್ಥಿಯಾಗಿ ಬಾ, ಇವೆಲ್ಲಕ್ಕೂ ಮಿಗಿಲಾಗಿ ಪರಮ ಪರಿಶುದ್ಧನಾಗಿ ಬಾ. ನಿನ್ನ ಮೇಲೆ ನನ್ನ ಆಶೀರ್ವಾದ ಸದಾ ಇದ್ದೇ ಇರುತ್ತದೆ. ಈ ಜಗತ್ತಿನಲ್ಲಿ ಚಿರಕಾಲ ಉಳಿಯುವಂಥದ್ದು ನಯ ವಿನಯವೇ ಹೊರತು ಮೃಗೀಯತೆಯೂ ಅಲ್ಲ, ದೇಹ ಬಲವೂ ಅಲ್ಲ. ಪವಿತ್ರತೆಯೇ ಅತಿ ದೊಡ್ಡ ಶಕ್ತಿ, ಮಿಕ್ಕುದೆಲ್ಲವೂ ಅದರ ಮುಂದೆ ತಲೆಬಾಗಲೇಬೇಕು. ಪರಿಶುದ್ಧತೆ ಮತ್ತು ಶಾಂತತೆ ಇವುಗಳಿಂದಾಗಿ ಆಡುವ ನುಡಿಗೆ ಶಕ್ತಿ ಬರುತ್ತದೆ. ಪರಿಶುದ್ಧತೆ ಪಾವಿತ್ರ್ಯವೆಂಬ ಈ ಶಕ್ತಿಗೆ ಮಣಿಯದಿರುವ ಪಶುಬಲ ಯಾವುದಿದೆ? ಮೊದಲು ಪರಿಶುದ್ಧನಾಗು, ಆಗ ನೀನು ಬಲಿಷ್ಠನಾಗುವೆ. ಮೊದಲು ಪರಿಶುದ್ಧನಾಗು, ಆಗ ನೀನು ಬಲಿಷ್ಠನಾಗುವೆ. ಸ್ವಾಮಿ ವಿವೇಕಾನಂದರು ಹೇಳಿದಂತಹ ಕೆಲವು ಮಾತುಗಳನ್ನು ಇಲ್ಲಿ ಹೇಳ್ತೇನೆ. ಗೃಹಸ್ಥರು ಹೆದರ್ಕೋಬಾರ್ದು. ಮೊದಲು ಪರಿಶುದ್ಧನಾಗು, ಆಗ ನೀನು ಬಲಿಷ್ಠನಾಗುವೆ. ಬ್ರಹ್ಮಚರ್ಯ ಪಾಲನೆಯಿಂದ ಶುದ್ಧಿಗೊಂಡ ಮೆದುಳಿಗೆ ಅತ್ಯದ್ಭುತ ಸಾಮರ್ಥ್ಯವಿರುತ್ತದೆ, ಪ್ರಚಂಡ ಇಚ್ಛಾಶಕ್ತಿ ಇರುತ್ತದೆ. ಬ್ರಹ್ಮಚರ್ಯ ಪಾಲನೆಯು ವ್ಯಕ್ತಿಗೆ ಮನುಕುಲದ ಮೇಲೆ ಪರಮಾದ್ಭುತ ಪ್ರಭುತ್ವವನ್ನು ತಂದುಕೊಡುತ್ತದೆ. ಎಲ್ಲ ಆಧ್ಯಾತ್ಮಿಕ ವೀರರು ಕಟ್ಟುನಿಟ್ಟಿನ ಬ್ರಹ್ಮಚರ್ಯ ಪಾಲನೆ ಮಾಡಿದವರು. ಅದರಿಂದಾಗಿಯೇ ಅವರೆಲ್ಲ ಬಲಾಢ್ಯರಾಗಿ ಬೆಳಗಿದರು. ಓ ನನ್ನ ಸುತನೇ, ಬ್ರಹ್ಮಚರ್ಯ ಅಥವಾ ಪಾವಿತ್ರ್ಯ ಇದಕ್ಕಿಂತಲೂ ಮಿಗಿಲಾದ ಶಕ್ತಿ ಹೊಂದಿರುವುದಕ್ಕೆ ಸಾಧ್ಯವೇ?